Hey guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಸ್ಟಡಿ ಹಾಲಿಡೇಸ್ನ, ಸಾರಿ ಸಾರಿ, ನನ್ನ ವೆಕೇಶನ್ನ ನಾನು
Congratulation brother.
ಈ ಥರ ಎಂಜಾಯ್ ಮಾಡ್ತಾ ಇದ್ದೀನಿ. That means ನನಗೆ ಕಸಿನ್ಸ್ ಬಂದಿದ್ದಾರೆ. ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದ್ದೀರಾ ಅಲ್ವಾ, ನಾವು ಸಕ್ಕರೆ ಬೈಲ್ಗೆ ಹೋಗಿದ್ವಿ. ಸೊ ಈ ವ್ಲಾಗಲ್ಲಿ ನಾನು ಇನ್ನೊಬ್ಬ ಕಸಿನ್ ಮನೆಗೆ ಬಂದಿದ್ದೀನಿ. That is in Bhadravati. So ನನ್ನ ಕಸಿನ್ಸ್ ಶೆಫ್, ನಾನು ಇನ್ನೊಬ್ಬ ಕಸಿನ್ ಏನು DOP photographer, ಇನ್ನೊಬ್ಬ ಕಸಿನ್ ಡ್ಯಾನ್ಸರ್, ನಾನು ಬ್ಲಾಗರ್. ಈ ಥರ ಸ್ಪೆಷಲ್ ಸ್ಪೆಷಲ್ ಕ್ವಾಲಿಟೀಸ್ ಇದೆ ನಮ್ಮದ್ರಲ್ಲಿ. ನನ್ನ ತಂಗಿ ಬಂದು ನನ್ನ ಪರ್ಸ್ನಲ್ DOP ಆಯಿತಾ, ಅವಳು ಸಿಂಗರ್. ಹಾಂ, ನೆಕ್ಸ್ಟ್ ಇವಾಗ ನಾವೇನು ಮಾಡ್ತಾ ಇದೀವಿ ಅಂದರೆ ಕ್ಯಾಮ್ರಾ ಟರ್ನ್ ಮಾಡು, ದೊಡ್ಡಪ್ಪ ಹೋಮ್ ಟೂರ್ ಮಾಡ್ತಾ ಇದ್ದಾರೆ. ದೊಡ್ಡಪ್ಪ ದೊಡ್ಡಪ್ಪ ಹಾಯ್ ಹೇಳಿ, ಹಾಯ್ ಹೇಳಿ, ಹಾಯ್ ಹೇಳಿ, ಹಾಯ್ ಹೇಳಿ. ಹಾಂ, ನೀನು ಹೇಳು. ಇವನು ಹೈದ್ರಾಬಾದಿಂದ ಬಂದಿರೋ ನನ್ನ ಅಣ್ಣ. ಹಾಯ್ ಹಾಯ್ ಮಾಡು. ಎಲ್ಲಿಗೆ ಬಂದಿದ್ದೀವಿ? ಭದ್ರಾವತಿಗೆ ಬಂದಿದ್ದೀವಿ ಅಂತ ಹೇಳು.
ಭದ್ರಾವತಿ ನಮ್ಮ ಆಂಟಿ ಮನೆಗೆ ಬಂದಿದ್ದೀವಿ.
ಈಗ ಕೆಳಗೆ ಹೋಗ್ತಾ ಇದ್ದೀನಿ. ನನ್ನ ಕಸಿನ್ ಅಕ್ಷಯ್, ಅಕ್ಷಿತಾ ಏನು ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ. Come on, let's go.
ಬರ್ರ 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 ಸೂಪರ್.
ವೈಬ್ಸ್ ಇದು. ನಾವು ಹಳೆ ಮನೇಲಿ ಇರ್ಬೇಕಾದ್ರೆ ಅಟ್ಟ ಇತ್ತು, ಇವಾಗೆಲ್ಲ ಮಾಡಿಫೈ ಮಾಡಿಬಿಟ್ಟು ಅಟ್ಟಾನು ಮಾಡರ್ನ್ ಆಗಿ ಮಾಡಿಬಿಟ್ಟಿದ್ದಾರೆ. ಸೊ ಇವ್ರ ಮನೆಗೆ ಇವ್ನು ಫಸ್ಟ್ ಟೈಮ್ ಬರ್ತಿರೋದು ಅಲ್ವೇನೋ? ಹೇಳೋ, ಎಷ್ಟು ವರ್ಷ ಆದ್ಮೇಲೆ ಬರ್ತಿದ್ಯಾ ಅವ್ರ ಮನೆಗೆ?
ಹಿಂದೆ ಮೊನಾಲಿಸಾ ನೋಡು.
ಮೋನಾಲಿಸಾ ನೋಡಲ್ಲ ಹಿಂದ್ಗಡೆ. 7-8 ಇಯರ್ಸ್ ಆದ್ಮೇಲೆ ಬರ್ತಾ ಇದ್ದಾನೆ.
ಅವಳ ಹಾಕ್ಸಿದಾರೇನೋ ಅನ್ಕೊಂಡೆ.
ಓಕೆ, ಕಮಾನ್. ಏ ಕಿಚನ್ಗೆ ಹೋಗೋಣ. Come on come on come on come on. ಏ ಬಾರೋ. Say hi.
Hi.
ಯಾರು ನೀನು?
ಅಕ್ಷಯ್.
ಯಾವ ಅಕ್ಷಯ್? ನಂಗೆ ಅವನಿಗೊನ್ನೇ ಡಿಸೈಡ್ ಮಾಡ್ಕೊಬಿಡ್ತಾನೆ ಮಾಸ್ಟರ್ ಶೆಫ್ ಅಕ್ಷಯ್ ಅಂತ.
ಮಾಸ್ಟರ್ ಶೆಫ್ ಅಕ್ಷಯ್.
ಏರ್ ಫ್ರೈಯರ್ ಆನ್ ಮಾಡಿದಾನೆ.
ತೋರಿಸಿದ್.
ಮಾಡ್ತಿದ್ಯಾ? ಏನ್ ಮಾಡ್ತಿದ್ಯಾ? ತಡಿ. ಹಾಂ, Air fryer without oil ಮಾಡ್ತಾ ಇದ್ದಾನೆ ನೋಡು.
Using air fryer. Without oil.
ಬ್ಯಾಕ್ಗ್ರೌಂಡಲ್ಲಿ ಹೇಳ್ತಾ ಇರೋದೆಲ್ಲರಿಗೂ ಕೇಳಿಸ್ತಾ ಇದೆ. ಮಾಡಿರೋದು ಇವ್ರಂತೆ. ಎಲ್ಲೋದ್ರು ಮಾಡಿರೋದು ಇವರು, ನಮ್ ದೊಡ್ಡಮ್ಮ. ಆದ್ರೆ ಹಾ, ಜಾಲಿ ಜಾಲಿ.
ತಿನ್ನಿ ಜಾಲಿ ಜಾಲಿ.
ಇವನ್ ಮಾತ್ರ ಶಾಪ್ ಕೊಡ್ತಾ ಇದ್ದಾನೆ. ಮತ್ತೆ ಅಕ್ಷಿತಾ ಏನ್ ಮಾಡಿದಾಳೆ ತೋರಿಸ್ತಾಳೆ. ದೇವರಣೆ ಅಕ್ಷಿತಾ ಮಾಡಿದ್ದಲ್ಲ.
ಬಿಸಿ ಬಿಸಿ ಫಿಶ್ ಫ್ರೈ ಆಗಿದೆ, ನಾನೇ ಮಾಡಿದ್ದು ಅಂತ ಅನ್ಕೊಳ್ಳಿ, ತಿನ್ಕೊಳ್ಳಿ.
ಯಮ್ಮಿಯಾಗಿ ಕಾಣ್ತಾ ಇದೆ. ಫಸ್ಟ್ ಟ್ರೈ ಮಾಡಬೇಕು, ನೋಡೋಣ ಹೆಂಗಿದೆ ಅಂತ. ಎಲ್ಲ ಅಕ್ಷಯ್ ಶೆಫ್ ಇವತ್ತು.
ರಾತ್ರಿ ಅಲ್ಲ.
ಹಾ, ಸ್ಟಾರ್ಟ್ ಸ್ಟಾರ್ಟ್.
ಹೆಂಗಿದೆ ಪುಷ್ಪ ಟು?
ಅಷ್ಟು ದೀರ್ಘವಾಗಿದೆಯಾ?
ಏಯ್, ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಸೈಲೆಂಟ್ ಆಗಿ ಕುತ್ಕೊಬಿಟ್ಟಿದ್ದೀರಾ.
ಎಲ್ಲ ತೋಟಕ್ಕೆ ಹೋದ್ಮೇಲೆ ಈಗ ತಾನೇ ಸುಸ್ತಾಗ್ಬಿಟ್ಟು ತೋಟಕ್ಕೆ ಹೋಗಿ.
ತೋಟಕ್ಕೆ ಹೋಗಿ ಬಂದ್ರಾ? ಈಗ ಮತ್ತಲ್ಲಿಗೆ ಹೋಗ್ಬೇಕಾ? ಹೇಳಿ ಒಂದೆರಡು ಮಾತು.
ಏನು ಯಾವ್ದು?
ನಿಮ್ಮ ತೋಟದ ಬಗ್ಗೆ ಹೇಳಿ. ಎಲ್ಲಿದೆ ನಿಮ್ಮ ತೋಟ?
ನಮ್ಮ ತೋಟ ಇಲ್ಲಿ ಭದ್ರಾವತಿಯಿಂದ ಒಂದು 1 ಕಿಲೋಮೀಟರ್ ದೂರ ಇದೆ. ಮೇನ್ ರೋಡಲ್ಲಿದೆ. ಅಡಿಕೆ, ತೆಂಗು ಆ್ಯಂಡ್ then ಅಷ್ಟೇ ಹಾಕಿದ್ದೀವಿ.
ಅಡಿಕೆ, ತೆಂಗು.
ತೆಂಗು. ಓಕೆ.
ಎಷ್ಟು ಎಕರೆ ಇದೆ ನಿಮ್ಮ ತೋಟ?
ಅಲ್ಲಿ ಮೂರು, ಮೂರುವರೆ
3.5 ಎಕರೆ ಇದೆಯಾ?
ಸಮಥಿಂಗ್ ಇದೆ. ಸೊ ಅದು ಕಮರ್ಷಿಯಲ್ ಪ್ಲೇಸ್, ಕಮರ್ಷಿಯಲ್ ಇದೆ.
ಎಷ್ಟು ವರ್ಷದಿಂದ ತೋಟ ಕೆಲಸ ಮಾಡ್ತಿದ್ದೀರಾ?
ತೋಟ ಕೆಲಸ ಮಾಡ್ತಾ ಇಲ್ಲ, ಈಗ ಮಾಡ್ತಾ ಇದ್ದೀವಿ ಒಂದು 5 ಇಯರ್ಸಿಂದ. ಮುಂಚೆ ಎಲ್ಲ ಮಾಡ್ತಿದ್ದಿಲ್ಲ, ಮುಂಚೆ ಕಂಟ್ರೋಲ್ ಮಾಡಿಸ್ತಾ ಇದ್ವಿ ಮಾಮೂಲಿ.
ನೀವು ಓದಿದ್ದು ಇಂಜಿನಿಯರಿಂಗು.
ಹೌದು.
ಯಾಕೆ ಜಾಬ್ ಮಾಡಲಿಲ್ಲ? ಯಾಕೆ ತೋಟ ಕೆಲಸ ಮಾಡ್ತಿದ್ದೀರಾ? ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ ಇವೆಲ್ಲ, ನೀವು ಹೇಳ್ಬೇಕು.
ಒಂದು ಆಲೆ ಮನೆ ಇತ್ತು ನಮ್ಮದು. ಬೆಲ್ಲ ಮಾಡೋದು. ಸೊ ನಾವು ಅಪ್ಪನಿಗೆ ಏಜ್ ಆಗ್ತಾ ಆಗ್ತಾ ಆಲೆ ಮನೆ ಬೆಲ್ಲ ಮಾಡೋದು ನೋಡ್ಕೊಂಡ್ ಆಗ್ತಿದ್ದಿಲ್ಲ.
ಹಾಂ ಹಾಂ
ಸೊ ಅದಕ್ಕೋಸ್ಕರ ನಮ್ಮ ಅಪ್ಪನ ಜೊತೆ ಇರಬೇಕು ಅಂತ ಒಂದು ಆಲೆ ಮನೆ ನೋಡ್ಕೊಂಡು ಯಾರು ಇದ್ದಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪನ ಜೊತೆ ಇರ್ಕೊಂಡು ಆಲೆ ಮನೆ ತೋಟ ನೋಡ್ಕೊಂಡಿದ್ದೀವಿ.
ಅಲ್ಲೇ ಆಗೋಯ್ತು.
ಜೊತೆಗೆ ಮುಂಚೆದಕ್ಕಿಂತ ಮುಂಚೆ ತುಂಗಭದ್ರಾ ಬೋರ್ಡಲ್ಲಿ ಹೊಸಪೇಟೆಯಲ್ಲಿ ಮತ್ತು ಅಂಡ್ then ಭದ್ರಾವತಿಯಲ್ಲಿ ಸಿವಿಲ್ ಕಾಂಟ್ರಾಕ್ಟ್ ಮಾಡ್ತಾಯಿದ್ವಿ. ಒಂದು 10 ವರ್ಷ ಮಾಡಿಸಿದ್ವಿ. ಸೊ ಅಂಡ್ then ಈಗ ಆಲೆ ಮನೆ ಜಮೀನು ಇಟ್ಕೊಂಡು
ಚೆನ್ನಾಗಿ ನಡೀತಿದೆ.
ನಿಂತಿದೆ, ಆಲೆ ಮನೆ ನಿಂತಿದೆ. ಯಾಕಂದರೆ ಈಗ
ಮತ್ತು ನೀವು ನಮಗೆ ಒಂದು ತೆಂಗಿ ಇದು ಎಳ್ನೀರು ಸೀಸನಲ್ಲಿ ಎಳ್ನೀರು ಕೊಡ್ಲಿಲ್ಲಲ್ಲ.
ಪ್ರಾಬ್ಲಮ್ ಏನಂದ್ರೆ ಅಲ್ಲಿ ಎಲ್ಲಿರೋ ಮರ ಹತ್ತೋದು ಇಲ್ಲ, ವರ್ಕರ್ಸ್ ಇಲ್ಲ.
ಜನ ಇಲ್ಲ.
ಸೊ ಆ ಉದ್ದೇಶಕ್ಕೋಸ್ಕರ ನಾವೇ ಕೂಡ ಹೊರಗಡೆ ಕುಡಿತೀವಿ. ಯಾಕಂದ್ರೆ ಒಬ್ರಿಗೆ ಕರಿಬೇಕಂದ್ರೆ ಅವ್ರಿಗೆ ಮುಂಚೆ ಹಂಗೆ ಕೂಲಿ ಸಿಗ್ತಾ ಇಲ್ಲ ಕೂಲಿ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಒಂದೇ ಸಲ ಒಂದು 100 ಎಲ್ಲಿ ಕೀಳ್ಸ್ಬಿಡ್ತೀವಿ. ಅದು ಕಾಯಿ ಕೀಳ್ಸೋ ಟೈಮಲ್ಲಿ, ಕಾಯಿ ಕೀಳ್ಸ್ತಲ್ಲ, ಆ ಟೈಮಲ್ಲಿ 100 ಎಲ್ಲಿ ಕೀಳ್ಸ್ಬಿಡ್ತೀವಿ. 100 ಕೇಳಿ ತಂದ್ಬಿಟ್ಟು ಮನೆಗೆ ದಿವಸ ಒಂದು ಎರಡು ಮೂರು ಎರಡು ಮೂರು ಕುಡಿತಾ ಇರ್ತೀವಿ. ಯಾವಾಗಂದ್ರೆ ಕಾಯಿ ಕೀಳ್ಸೋ ಟೈಮಲ್ಲಿ, ತೆಂಗಿನಕಾಯಿ ಕೀಳ್ಸೋ ಟೈಮಲ್ಲಿ ಆ ಕೂಲಿಗಾರರು ಸಿಗ್ತಾರೆ ಅವಾಗ. ಸೊ ಅಡಿಕೆದು ಒಂದು ಸ್ವಲ್ಪ ಪ್ರಾಬ್ಲಮ್, ಕೆಲಸಗಾರರು ಚೇಣಿ ಕೊಟ್ಬಿಡ್ತೀವಿ, ಕೊಡ್ತೀವಿ ಆ್ಯಕ್ಚುಲಿ.
ಓಕೆ ಓಕೆ ನೈಸ್.
ತೋಟ ತೋರ್ಸಮ್ಮ ಇಲ್ಲಿ, ತೋಟ ನಮ್ಮದು.
ಇದು ಏನಂತಾರೆ, ಇದು ಕೈ ತೋಟ.
ಕೈ ತೋಟ.
ಮನೆಯಲ್ಲಿ ಕೈ ತೋಟ ನಮ್ಮ ದೊಡ್ಡಮ್ಮ ಮಾಡಿರೋದು. ನೀವು ಮಾಡಿರೋದಾ?
ನಮ್ಮ ದೊಡ್ಡಮ್ಮ ಎಲ್ಲರೂ, ದೊಡ್ಡಮ್ಮ ಮಾಡ್ತಾರೆ.
ಎಲ್ಲ ಹೋಲ್ಸೇಲು.
ಮೇಲೆ ಪಾಟ್.
ವಾಹ್, ಮಸ್ತಲ್ಲ ನೀವು.
ಪಾಟ್ ಮೇಲೆ ತೋರ್ಸಮ್ಮ, ಪಾಟ್ ಮೇಲೆ.
ಸಖತ್ತಾಗಿ ಮಾಡಿದ್ದೀರಾ.
ಈ ಕಡೆ ಸೈಡ್, ಈ ಕಡೆ ಸೈಡ್ ತೋರ್ಸು, ಗೋಡೆ ಸೈಡ್.
ವಾವ್. ಹಂಗಾರೆ ಇವಾಗ ನಮ್ಮನ್ನೆಲ್ಲ ತೋಟ ಕರ್ಕೊಂಡು ಹೋಗ್ತಿದ್ದೀರಾ?
ಅಲ್ಲಿ ಮಟನ್, ಮೀನು.
ಒಳ್ಳೆ ಬಾಡ್ ಊಟ ಮಾಡ್ತಾ ಇದ್ದೀವಿ.
ಊಟ ಮಾಡ್ತಾ.
ಭಾನುವಾರದ ಬಾಡ್ ಊಟ ಮಾಡೋಕ್ಕೆ ತೋಟಕ್ಕೆ ಹೋಗ್ತಿದ್ದೀವಿ.
ಹೌದು.
ಓಕೆ, ಡನ್, ಬಾಯ್. ಎಲ್ಲಿಗೆ ರೆಡಿ ಆಗ್ತಿದೆ ಗಂಟು ಮೂಟೆ ಕಟ್ಕೊಂಡು?
ಮದುವೆ ಗಂಡು ಬಂದ, ಮದುವೆ ಗಂಡು ಮಾಡ್ತಾರೆ.
ದೊಡ್ಡಮ್ಮ ರೆಡಿ ಆಗ್ಬಿಟ್ರಲ್ಲ.
ಈ ತರ ನನ್ನ ಮದ್ವೆಲಿ ಆಕರ್ಷಣ ಡ್ಯಾನ್ಸ್ ಮಾಡ್ತಾನಂತೆ, ಅಕ್ಷರಣ ಮಾಡ್ತಾನಂತಲ್ಲನಾ? ಹಾಯ್. 50% ಅಕ್ಷರಣ 50% ಡಿಸ್ಕೌಂಟಲ್ಲಿ ತಗೊಂಡೆ.
ರೈಸ್ ಹಾಕು.
ಇಂದ ಸ್ಟಾರ್ಟ್ ಮಾಡೋಣ. ಸಲಾಡು. ಸ್ಟಾರ್ಟರ್ಸ್ ಏನ್ ಹೇಳ್ರು? ಏನ್?
ಕಬಾಬ್, ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್ ಅಂತೆ. ಶೆಫ್ ಬಂದು ಅಕ್ಷಯ್ ಅಂಡ್ ದೊಡ್ಡಮ್ಮ. Wow, fish fry.
ನಿಮ್ಮಲ್ಲಿ ಕೊಡೋದು.
ಆಹಾ, ವೆರೈಟಿ ವೆರೈಟಿ. ಹುಷಾರು ಹುಷಾರು, ನಿಧಾನ. ಚಾಪ್ಸ್.
ಸ್ಪೂನ್ ತಂದಿರಲ್ಲ, ಒಂದೇ ಸ್ಪೂನ್ ತಂದಿರೋದು.
ಸೊ ಯಾ, ಇವತ್ತಿನ ಶೆಡ್ಯೂಲ್ ಪ್ರಕಾರ ತೋಟದ ಮನೆ ಊಟ ಪ್ರೋಗ್ರಾಮ್ ಸಕ್ಸಸ್ಫುಲಿ ಕಂಪ್ಲೀಟ್ ಆಗಿದೆ. ಸೊ ಯಾ, ಇಲ್ಲೆಲ್ಲ ಇರೋದು ನನ್ನ ಮಾಮ್ ಸೈಡ್ ಫ್ಯಾಮಿಲಿ, ಲಾಸ್ಟ್ ವ್ಲಾಗಲ್ಲಿ ಹೇಳಿರೋ ಥರ. ಸೊ ಯಾ, ಕಮಾನ್, ಹೇಳ್ರು ನನ್ನ ಚಾನಲ್ಗೆ.
Like, share and subscribe.
Illuminati, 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 Illuminati,.